ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೆರೆಮರೆಯಲ್ಲೇ ಪ್ರಕರಣಕ್ಕೆ ಎಂಟ್ರಿ ಕೊಡ್ತಾ ಸಿಬಿಐ ಅನ್ನೋ ಪ್ರಶ್ನೆ ಎದುರಾಗಿದೆ. ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಿದೆಯಾ ಸಿಬಿಐ? ಹಾಗಿದ್ರೆ 187 ಕೋಟಿ ರೂಪಾಯಿ ಹಗರಣ ಸಂಬಂಧ ಎಂಟ್ರಿಯಾದ ಸಿಬಿಐ 200 ಅಕೌಂಟ್ಗಳಿಗೆ ಹಣ ವರ್ಗಾವಣೆಯ ಕುರಿತು ಮಾಹಿತಿಯನ್ನ ಕೂಡ ಕಲೆ ಹಾಕಲಾಗಿದೆ. ಹೀಗಾಗಿ ಅಕೌಂಟ್ ಮಾಲೀಕರನ್ನ ಸಿಬಿಐ ವಿಚಾರಣೆ ಮಾಡ್ತಿದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂಥದ್ದು. ಸದ್ಯ ಈ ಪ್ರಕರಣದ ತನಿಖೆಯನ್ನ ಎಸ್ಐಟಿ ನಡೆಸ್ತಾ ಇದೆ. ತನಿಖೆ ನಡೆಸಿ ಮಹತ್ತರ ಘಟ್ಟವನ್ನ ತಲುಪಿದೆ ಎಸ್ಐಟಿ ತಂಡ. ಪ್ರಾರಂಭದಿಂದಲೂ ಈ ಪ್ರಕರಣವನ್ನ ಸಿಬಿಐಗೆ ವರ್ಗಾವಣೆ ಮಾಡಬೇಕು ಅನ್ನೋ ಚರ್ಚೆಗಳು ಆಗ್ತಾನೆ ಇತ್ತು. ಈಗ ತೆರೆಮರೆಯಲ್ಲೇ ಪ್ರಕರಣಕ್ಕೆ ಸಿಬಿಐ ಹಾಗಿದ್ರೆ ಎಂಟ್ರಿ ಕೊಟ್ಟಿದೀಯಾ ಅನ್ನೋ ಪ್ರಶ್ನೆ ಕೂಡ ಎದುರಾಗಿರುವಂಥದ್ದು. ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಸಿಬಿಐ ಹಾಗಿದ್ರೆ ಕಲೆ ಹಾಕ್ತಿದೀಯಾ ಎಂಬ ಪ್ರಶ್ನೆಗಳು ಸದ್ಯಕ್ಕೆ ಮೂಡಿ ಬಂದಿರುವಂಥದ್ದು. ಈ ಪ್ರಕರಣ ಪ್ರಾರಂಭದಿಂದಲೂ ಕೂಡ ಸಿಬಿಐಗೆ ವರ್ಗಾವಣೆ ಆಗೋದ್ರ ಕುರಿತಾಗಿ ಚರ್ಚೆಗಳು ನಡೀತಾನೇ ಇತ್ತು. ಅಂದುಕೊಂಡಂತೆ ಪ್ರಕರಣವನ್ನ ಸಿಬಿಐ ತನಿಖೆ ನಡೆಸ್ತಾ ಇದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಬರೋಬ್ಬರಿ 187 ಕೋಟಿ ಹಗರಣ ಅಂತ ಕೂಡಲೇ ಸಿಬಿಐ ಎಂಟ್ರಿ ಆಗಿದೆ ಅನ್ನೋದ್ರ ಕುರಿತಾಗಿ ಮಾತುಗಳು ಕೂಡ ಕೇಳಿ ಬಂದಿವೆ. ಸದ್ಯ ಈ ಪ್ರಕರಣದಲ್ಲಿ 200 ಅಕೌಂಟ್ಗಳಿಗೆ ಹಣ ವರ್ಗಾವಣೆಯಾಗಿದೆ ಅನ್ನೋದ್ರ ಕುರಿತಾಗಿ ಸಿಬಿಐ ಮಾಹಿತಿಯನ್ನ ಕಲೆ ಹಾಕಿದೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಈ ಪ್ರಕರಣದಲ್ಲಿ ಹಾಗಿದ್ರೆ ಸಿಬಿಐ ಎಂಟ್ರಿ ಕೊಟ್ಟಿದೆಯಾ, ತನಿಖೆಯನ್ನ ನಡೆಸ್ತಾ ಇದೆಯಾ ಹಾಗಿದ್ರೆ ಅಂತ?
ಅನ್ನೋ ಒಂದು ಕೂಗು ಮೊದಲಿಂದನೂ ಕೂಡ ಇತ್ತು. ಅಂದ್ರೆ ಪ್ರತಿಪಕ್ಷಗಳು ಕೂಡ ದೊಡ್ಡ ಮಟ್ಟದ ಆಗ್ರಹವನ್ನು ಕೂಡ ಮಾಡ್ತಾ ಇತ್ತು. ಸದ್ಯಕ್ಕೆ ಇದು ಅಂದ್ರೆ ರಾಷ್ಟ್ರೀಯ ಮಟ್ಟದ ಒಂದು ಬ್ಯಾಂಕ್ಗಳೇನಿದೆ ಅದರಲ್ಲಿ ನಡೆದಿರುವಂತಹ ಟ್ರಾನ್ಸಾಕ್ಷನ್ ಮತ್ತು ಅದರಲ್ಲಿ ಆಗಿರುವಂತಹ ವ್ಯವಹಾರ ಆಗಿರೋದ್ರಿಂದ ಈ ಒಂದು ವಾಲ್ಮೀಕಿ ನಿಗಮದ ಅಕೌಂಟ್ ಇಂದ ಬೇರೆ ಬೇರೆ ಖಾತೆಗಳಿಗೆ ಹಣ ಟ್ರಾನ್ಸ್ಫರ್ ಆಗಿರುವ ಕಾರಣ ಈ ಪ್ರಕರಣವನ್ನ ಸಿಬಿಐಗೆ ತನಿಖೆ ನಡೆಸೋದಕ್ಕೆ ಸೂಕ್ತ ಅನ್ನೋ ಒಂದು ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ಆಗಿತ್ತು. ಹೀಗಾಗಿ ಸಿಬಿಐಗೆ ಪ್ರಕರಣ ವರ್ಗಾವಣೆ ಆಗುವಂತಹ ಬಗ್ಗೆ ಏನ್ ಚರ್ಚೆ ನಡೀತಾ ಇತ್ತಲ್ಲ, ಅದರ ಹೊರತಾಗಿನೂ ಕೂಡ ಪ್ರಕರಣದ ತನಿಖೆ ಈಗ ಅಂದ್ರೆ ಇಂಡೈರೆಕ್ಟ್ ಆಗಿ ಇನ್ವಾಲ್ವ್ಮೆಂಟ್ ಅನ್ನ ಆಗ್ತಾ ಇರುವಂತದ್ದು ಸಿಬಿಐ. ಈಗ 187 ಕೋಟಿ ಹಗರಣ ಅಂತ ಕೂಡಲೇ ಪ್ರಕರಣಕ್ಕೆ ಈಗಾಗಲೇ ಸಿಬಿಐ ಎಂಟ್ರಿ ಕೊಟ್ಟಿರುವಂತದ್ದು. ಇನ್ನು ಪ್ರಕರಣದಲ್ಲಿ 200 ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಕುರಿತು ಈಗಾಗಲೇ ಮಾಹಿತಿಯನ್ನು ಕೂಡ ಸಿಬಿಐ ಕಲೆ ಹಾಕಿದೆ. ಅದರಂತೆ ಅಕೌಂಟ್ ಮಾಲೀಕರನ್ನ ಈಗಾಗಲೇ ಸಿಬಿಐ ಕೂಡ ವಿಚಾರಣೆಯನ್ನು ಕೂಡ ನಡೆಸಿರುವಂತದ್ದು. ಜೊತೆಗೆ ಆರೋಪಿಗಳು ನಕಲಿ ಖಾತೆ ತೆರೆಯೋದಕ್ಕೆ ಬಳಸಿದಂತಹ ಕಂಪನಿ ಮಾಲೀಕರ ವಿಚಾರಣೆ ಕೂಡ ನಡೆದಿತ್ತು. ಇನ್ನು ಆ ನಕಲಿ ಖಾತೆಯನ್ನ ತೆರೆದಂತಹ ಕಂಪನಿಯ ಮಾಲೀಕರೇನಿದ್ದಾರೆ ಅವರು ಕೂಡ 3 FIR ಗಳನ್ನು ಕೂಡ ರಿಜಿಸ್ಟರ್ ಮಾಡಿಸಿದ್ರು. ಅದು ಕೂಡ ಗೊತ್ತಿರುವಂತಹ ವಿಷಯ. ಇನ್ನು ಬ್ಯಾಂಕ್ ಸ್ಟೇಟ್ಮೆಂಟ್ ಸಮೇತ ವಿಚಾರಣೆಗೆ ಹಾಜರಾಗುವಂತೆ ಕೂಡ ಸಿಬಿಐ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಸದ್ಯ ಸಿಬಿಐ ಮುಂದೆ ವಿಚಾರಣೆಗೆ ಹಾಜರಾಗಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಇವರು ಮಾಲೀಕರು ಕೊಟ್ಟಿರುವಂತದ್ದು. ಹೀಗಾಗಿ ಈ ಹೆಸರಿನಲ್ಲಿ ನಕಲಿ ಖಾತೆ ತೆರೆದಿರುವಂತಹ ವಿಚಾರವೇ ಗೊತ್ತಿಲ್ಲ ಅಂತ ಮಾಲೀಕರು ಕೂಡ ಹೇಳಿದ್ರು. ಹೀಗಾಗಿ ಪ್ರಕರಣವನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಂಡ ಅಂತಂದ್ರೆ ಇದರಲ್ಲಿ ಬ್ಯಾಂಕ್ ಸಿಬ್ಬಂದಿಯ ಕೈವಾಡ ಇದೆಯಾ ಅನ್ನೋ ಒಂದು ಅನುಮಾನಗಳು ಕೂಡ ಸಾಕಷ್ಟು ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಯಾರೇ ಒಬ್ಬ ನಕಲಿ ದಾಖಲೆಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಯಾವ ರೀತಿ ಇವರು ಸ್ವೀಕಾರ ಮಾಡ್ತಾರೆ, ಅದನ್ನ ವೆರಿಫೈ ಮಾಡಿರ್ಲಿಲ್ವಾ ಅನ್ನೋ ಒಂದು ಡೌಟ್ ಕೂಡ ಅಧಿಕಾರಿಗಳಿಗೆ ಇರುವಂತದ್ದು. ಹೀಗಾಗಿ ಈ ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸೋದಕ್ಕೆ ಅಧಿಕಾರಿಗಳು ಈಗಾಗಲೇ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಸಿಬಿಐ ಇನ್ವಾಲ್ವ್ಮೆಂಟ್ ಕೂಡ ಬರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಸಿಬಿಐ ಇನ್ವಾಲ್ವ್ಮೆಂಟ್ ಆದ್ಮೇಲೆ ಈಗ ಮತ್ತಷ್ಟು ಜನರಿಗೆ ಸಂಕಷ್ಟ ಕೂಡ ಎದುರಾಗಿರುವಂತದ್ದು. ಅಂದ್ರೆ ಕೇಂದ್ರ ತನಿಖಾ ಸಂಸ್ಥೆಗಳು ಕೂಡ ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಒಂದು ತನಿಖೆಯ ಸ್ಟೈಲ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಅಲ್ಲಿರುವಂತಹ ಟೆಕ್ನಿಕಲಿ ತುಂಬಾ ಮುಂದುವರೆದಿರ್ತಾರೆ. ಅದೇ ರೀತಿಯಾಗಿ ಅಲ್ಲಿರುವಂತಹ ಅಧಿಕಾರಿಗಳು ತನಿಖೆ ನಡೆಸುವಂತಹ ವಿಧಾನ ಕೂಡ ತುಂಬಾ ಬದಲಾಗಿರುತ್ತೆ. ಹೀಗಾಗಿ ಮುಂದಿನ ನಿರ್ಮಾಣಗಳಲ್ಲಿ ಮತ್ತಷ್ಟು ಜನರಿಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಈಗಾಗಲೇ SIT ತಂಡ ಕೆಲವೊಂದು ಮಾಹಿತಿಗಳನ್ನ ಪಡೆದುಕೊಂಡಿದೆ.
Okay,
ಅದರ ಹೊರತಾಗಿಯೂ ಕೂಡ ಸಿಬಿಐ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಈಗ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇರುವಂತದ್ದು.
yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.